ಸರಿ.
ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಮಾತೃಕೆಗಳ ವಿಧಗಳು, ಮಾತೃಕೆಯ ಅರ್ಥ ಮತ್ತು ಅವುಗಳ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಮಾತೃಕೆಗಳು ಅಡ್ಡಸಾಲು ಮತ್ತು ಕಂಬಸಾಲುಗಳಲ್ಲಿ ವ್ಯವಸ್ಥೆಗೊಳಿಸಿದ ಸಂಖ್ಯೆಗಳ ಆಯತಾಕಾರದ ಜೋಡಣೆಯನ್ನು ಮಾತೃಕೆ ಅಥವಾ ಸಂಖ್ಯಾಯುತ ಎನ್ನುತ್ತೇವೆ. ಉದಾಹರಣೆಗೆ 1 2 4 3 7 9, 2 4 3 7. ಮೊದಲನೇ ಉದಾಹರಣೆಯಲ್ಲಿ ಎರಡು ಅಡ್ಡ ಸಾಲುಗಳು, ಮೂರು ಕಂಬ ಸಾಲುಗಳಿವೆ. ಎರಡನೆಯ ಮಾತೃಕೆಯ ಉದಾಹರಣೆಯಲ್ಲಿ ಎರಡು ಅಡ್ಡ ಸಾಲುಗಳು ಮತ್ತು ಎರಡು ಕಂಬ ಸಾಲುಗಳಿವೆ. ನಂತರ ನಾವು ಮಾತೃಕೆಯ ಶ್ರೇಣಿಯ ಬಗ್ಗೆ ತಿಳಿಯೋಣ. ಮಾತೃಕೆಯ ಶ್ರೇಣಿಯನ್ನು ವಿವರಿಸಿ. ಯಾವುದೇ ಒಂದು ಮಾತೃಕೆಯಲ್ಲಿರುವ ಅಡ್ಡಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆಯನ್ನು ಗುಣಲಬ್ಧದ ರೂಪದಲ್ಲಿ ಬರೆಯುವುದನ್ನು ಆ ಮಾತೃಕೆಯ ಶ್ರೇಣಿ ಎನ್ನುತ್ತೇವೆ. ಉದಾಹರಣೆಗೆ ಮಾತೃಕೆ 2 4 5 2 5 9. ಈ ಮಾತೃಕೆಯಲ್ಲಿ ಎರಡು ಅಡ್ಡ ಸಾಲುಗಳು, ಮೂರು ಕಂಬ ಸಾಲುಗಳಿವೆ. ಹಾಗಾಗಿ ಈ ಮಾತೃಕೆ ಶ್ರೇಣಿ 2 × 3 ಅಥವಾ 2 ಛೇದಕ 3 ಎಂದು ಓದುತ್ತೇವೆ. ಎರಡನೇ ಉದಾಹರಣೆ 5 8 4 6 6 9. ಈ ಉದಾಹರಣೆಯಲ್ಲಿ ಮೂರು ಅಡ್ಡ ಸಾಲುಗಳು ಮತ್ತು ಎರಡು ಕಂಬ ಸಾಲುಗಳಿವೆ. ಹಾಗಾಗಿ ಈ ಮಾತೃಕೆಯ ಶ್ರೇಣಿ 3 × 2 ಅಥವಾ 3 ಛೇದಕ 2 ಅಥವಾ 3 × 2 ಎಂದು ಓದುತ್ತೇವೆ. ಮುಂದೆ ನಾವು ಮಾತೃಕೆಯ ವಿಧಗಳ ಬಗ್ಗೆ ತಿಳಿಯೋಣ. ಮಾತೃಕೆಗಳಲ್ಲಿ ಪ್ರಮುಖವಾಗಿ ನಾವು ಅವುಗಳ ವಿಧಗಳನ್ನು ಕೆಳಕಂಡಂತೆ ಹೆಸರಿಸಬಹುದು. ಮೊದಲನೇದು ಚೌಕ ಮಾತೃಕೆ ಅಥವಾ ವರ್ಗ ಮಾತೃಕೆ, ಕರ್ಣ ಮಾತೃಕೆ, ಪರಿಮಾಣ ಮಾತೃಕೆ, ಅನನ್ಯತಾ ಅಥವಾ ಘಟಕ ಮಾತೃಕೆ, ಸಮಮಿತಿ ಮಾತೃಕೆ, ವಿಷಮ ಸಮಮಿತಿ ಮಾತೃಕೆ, ಆಯತ ಮಾತೃಕೆ, ಸ್ತಂಭ ಅಥವಾ ಕಂಬ ಸಾಲಿನ ಮಾತೃಕೆ, ಅಡ್ಡ ಅಥವಾ ಅಡ್ಡ ಸಾಲಿನ ಮಾತೃಕೆ ಮತ್ತು ಶೂನ್ಯ ಮಾತೃಕೆ. ಚೌಕ ಮಾತೃಕೆ ಅಥವಾ ವರ್ಗ ಮಾತೃಕೆಯ ಅರ್ಥವನ್ನು ಮುಂದೆ ತಿಳಿಯೋಣ.
ಯಾವುದೇ ಮಾತೃಕೆಯಲ್ಲಿನ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆ ಸಮನಾಗಿದ್ದರೆ ಆ ಮಾತೃಕೆಯನ್ನು ಚೌಕ ಮಾತೃಕೆ ಅಥವಾ ವರ್ಗ ಮಾತೃಕೆ ಎನ್ನುತ್ತೇವೆ. ಚೌಕ ಮಾತೃಕೆ ಅಥವಾ ವರ್ಗ ಮಾತೃಕೆಯಲ್ಲಿನ ಕರ್ಣಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳು. ಅವುಗಳೆಂದರೆ ಪ್ರಧಾನ ಕರ್ಣ ಮತ್ತು ಅಧೀನ ಕರ್ಣ. ಪ್ರಧಾನ ಕರ್ಣವೆಂದರೆ ವರ್ಗ ಮಾತೃಕೆಯ ಎಡಮೇಲು ತುದಿಯಿಂದ ಬಲ ಕೆಳ ತುದಿಯವರೆಗೆ ಇರುವ ಅಂಶಗಳನ್ನು ಪ್ರಧಾನ ಕರ್ಣ ಎನ್ನುತ್ತೇವೆ. ಮತ್ತೊಮ್ಮೆ, ವರ್ಗ ಮಾತೃಕೆಯ ಬಲ ಕೆಳ ತುದಿಯಿಂದ ಎಡ ಮೇಲು ತುದಿಯವರೆಗೆ ಇರುವ ಅಂಶಗಳನ್ನು ಪ್ರಧಾನ ಕರ್ಣ ಎನ್ನುತ್ತೇವೆ. ಅದೇ ರೀತಿ ವರ್ಗ ಮಾತೃಕೆಯ ಎಡ ಕೆಳ ತುದಿಯಿಂದ ಬಲ ಮೇಲ್ತುದಿಯವರೆಗೆ ಇರುವ ಅಂಶಗಳನ್ನು ಪ್ರಧಾನ ಕರ್ಣ ಎನ್ನುತ್ತೇವೆ, ಅಧೀನ ಕರ್ಣ ಎನ್ನುತ್ತೇವೆ. ಉದಾಹರಣೆಗೆ 1 2 4 3 7 9 4 7 6 ಈ ಮಾತೃಕೆಯಲ್ಲಿನ ಪ್ರಧಾನ ಕರ್ಣಾಂಶಗಳು 1 7 6, ಬಲ ಮೇಲ್ತುದಿಯಿಂದ ಎಡ ಕೆಳ ತುದಿಯವರೆಗಿನ ಅಂಶಗಳು. ಅಧೀನ ಕರ್ಣಾಂಶಗಳು 4 7 8 ಅಧೀನ ಕರ್ಣಾಂಶಗಳು, ಎಡ ಕೆಳ ತುದಿಯಿಂದ ಬಲ ಮೇಲು ತುದಿಯವರೆಗಿನ ಅಂಶಗಳು. ನಂತರ ಕರ್ಣ ಮಾತೃಕೆಯ ಬಗ್ಗೆ ತಿಳಿಯೋಣ. ಪ್ರಧಾನ ಕರ್ಣಾಂಶಗಳನ್ನು ಬಿಟ್ಟು ಉಳಿದೆಲ್ಲ ಅಂಶಗಳು ಶೂನ್ಯವಾಗಿರುವ ವರ್ಗ ಮಾತೃಕೆಯನ್ನು ಕರ್ಣ ಮಾತೃಕೆ ಎನ್ನುತ್ತೇವೆ. ಉದಾಹರಣೆಗೆ 1 0 0 0 7 0 0 0 6. ಎರಡನೇ ಉದಾಹರಣೆ 8 0 0 7. ಮುಂದೆ ಪರಿಮಾಣ ಮಾತೃಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಧಾನ ಕರ್ಣಾಂಶಗಳೆಲ್ಲವೂ ಸಮನಾಗಿರುವ ಕರ್ಣ ಮಾತೃಕೆಯನ್ನು ಪರಿಮಾಣ ಮಾತೃಕೆ ಎನ್ನುತ್ತೇವೆ. ಉದಾಹರಣೆಗೆ 6 0 0 0 6 0 0 0 6. ಈ ಮಾತೃಕೆಯಲ್ಲಿ ಪ್ರಧಾನ ಕರ್ಣಾಂಶಗಳಲ್ಲಿನ ಅಂಶಗಳೆಲ್ಲವೂ 6ಕ್ಕೆ ಸಮನಾಗಿವೆ, ಉಳಿದೆಲ್ಲ ಅಂಶಗಳು ಶೂನ್ಯಕ್ಕೆ ಸಮನಾಗಿವೆ. ಹಾಗಾಗಿ ಇದು ಪರಿಮಾಣ ಮಾತೃಕೆ ಆಗಿದೆ. ಎರಡನೇ ಉದಾಹರಣೆ 3 0 0 3.
ಅನನ್ಯತಾ ಮಾತೃಕೆ ಅಥವಾ ಘಟಕ ಮಾತೃಕೆಯ ಬಗ್ಗೆ ತಿಳಿಯೋಣ. ಪ್ರಧಾನ ಕರ್ಣಾಂಶಗಳೆಲ್ಲವೂ ಒಂದಕ್ಕೆ ಸಮನಾಗಿದ್ದರೆ ಆ ಮಾತೃಕೆಯನ್ನು ಅನನ್ಯತಾ ಮಾತೃಕೆ ಅಥವಾ ಘಟಕ ಮಾತೃಕೆ ಎನ್ನುತ್ತೇವೆ. ಘಟಕ ಮಾತೃಕೆಯನ್ನು ಐ ಅಕ್ಷರದಿಂದ ಮಾತ್ರ ಸೂಚಿಸುತ್ತೇವೆ. ಉದಾಹರಣೆಗೆ 1 0 0 0 1 0 0 0 1. ಇಲ್ಲಿ ಪ್ರಧಾನ ಕರ್ಣಾಂಶಗಳೆಲ್ಲವೂ ಸಮನಾಗಿದ್ದು ಅವೆಲ್ಲವೂ ಒಂದಕ್ಕೆ ಸಮನಾಗಿವೆ. ಹಾಗಾಗಿ ಇದು ಘಟಕ ಮಾತೃಕೆ. ಎರಡನೇ ಉದಾಹರಣೆ 1 0 0 1. ಮುಖ್ಯವಾದ ವ್ಯತ್ಯಾಸ, ಕರ್ಣ ಮಾತೃಕೆಯಲ್ಲಿ ಪ್ರಧಾನ ಕರ್ಣಾಂಶಗಳನ್ನು ಬಿಟ್ಟು ಉಳಿದೆಲ್ಲ ಅಂಶಗಳು ಶೂನ್ಯವಾಗಿರ್ತವೆ. ಆದರೆ ಆ ಪ್ರಧಾನ ಕರ್ಣಾಂಶಗಳು ಬೇರೆ ಬೇರೆ ಆಗಿರಬಹುದು. ಪರಿಮಾಣ ಮಾತೃಕೆಯಲ್ಲಿ ಪ್ರಧಾನ ಕರ್ಣಾಂಶಗಳೆಲ್ಲವೂ ಸಮನಾಗಿರುತ್ತವೆ, ಉಳಿದೆಲ್ಲ ಅಂಶಗಳು ಶೂನ್ಯವಾಗಿರುತ್ತವೆ. ಸಮನಾದ ಅಂಶಗಳು ಒಂದನ್ನು ಬಿಟ್ಟು ಬೇರೆ ಅಂಶಗಳಾಗಿರುತ್ತವೆ. ಆದರೆ ಅನನ್ಯತಾ ಮಾತೃಕೆ ಅಥವಾ ಘಟಕ ಮಾತೃಕೆಯಲ್ಲಿ ಪ್ರಧಾನ ಕರ್ಣಾಂಶಗಳೆಲ್ಲವೂ ಸಮನಾಗಿದ್ದು ಅವೆಲ್ಲವೂ ಒಂದಕ್ಕೆ ಸಮನಾಗಿರಬೇಕು. ಇದು ಕರ್ಣ ಮಾತೃಕೆ, ಪರಿಮಾಣ ಮಾತೃಕೆ ಮತ್ತು ಅನನ್ಯ ಮಾತೃಕೆಯಲ್ಲಿ ನೀವು ಗಮನಿಸಬೇಕಾದ ಮುಖ್ಯ ಅಂಶಗಳು. ನಂತರ ನಾವು ಸಮಮಿತಿ ಮಾತೃಕೆ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಧಾನ ಕರ್ಣದ ಉಭಯ ಪಾರ್ಶ್ವಗಳಲ್ಲಿನ ಅಂಶಗಳು ಪರಸ್ಪರ ಸಮನಾಗಿದ್ದರೆ ಆ ಮಾತೃಕೆಯನ್ನು ಸಮಮಿತಿ ಮಾತೃಕೆ ಎನ್ನುತ್ತೇವೆ. ವಿಶೇಷ ಸೂಚನೆ: ಸಮಮಿತಿ ಮಾತೃಕೆಗಳಿಗೆ A is equal to A dash. A dash ಅಂದರೆ ಎ ಮಾತೃಕೆಯ ಸ್ಥಳಾಂತರ ಮಾತೃಕೆ ಆಗಿರುತ್ತದೆ. ಅದರ ಬಗ್ಗೆ ಮುಂದೆ ತಿಳಿಯುತ್ತೇವೆ. ಉದಾಹರಣೆಗೆ ಮಾತೃಕೆ 1 3 4 3 7 9 4 9 6. ಈ ಮಾತೃಕೆಯಲ್ಲಿ ಪ್ರಧಾನ ಕರ್ಣಾಂಶಗಳು 1 7 6. ಆ ಕರ್ಣದ ಉಭಯ ಪಾರ್ಶ್ವಗಳಲ್ಲಿನ ಅಂಶಗಳು ಪರಸ್ಪರ ಸಮನಾಗಿರುವುದನ್ನು ನೀವು ಗಮನಿಸಬಹುದು. 3 3 4 4 9 9. ಎರಡನೇ ಉದಾಹರಣೆಯಲ್ಲೂ ಸಹ 7 9 9 6 ಈ ಮಾತೃಕೆಯಲ್ಲಿ ಪ್ರಧಾನ ಕರ್ಣಾಂಶಗಳು 7 6, ಈ ಕರ್ಣದ ಉಭಯ ಪಾರ್ಶ್ವದಲ್ಲಿನ ಅಂಶಗಳು 9 9 ಸಮನಾಗಿವೆ. ಹಾಗಾಗಿ ಈ ಮಾತೃಕೆಗಳು ಸಮಮಿತಿ ಮಾತೃಕೆ ಎಂದು ಎನಿಸಿಕೊಳ್ಳುತ್ತವೆ. ಮುಂದೆ ನಾವು ವಿಷಮ ಸಮಿತಿ ಮಾತೃಕೆ ಬಗ್ಗೆ ತಿಳಿಯೋಣ. ಪ್ರಧಾನ ಕರ್ಣಾಂಶಗಳು ಶೂನ್ಯವಾಗಿದ್ದು ಉಭಯ ಪಾರ್ಶ್ವಗಳಲ್ಲಿನ ಅಂಶಗಳು ಪರಸ್ಪರ ಸಮನಾಗಿದ್ದು ಚಿಹ್ನೆಗಳು ವಿರುದ್ಧವಾಗಿದ್ದರೆ ಆ ಮಾತೃಕೆಯನ್ನು ವಿಷಮ ಸಮಿತಿ ಮಾತೃಕೆ ಅಂತೇವೆ. ಸೂಚನೆ: ವಿಷಮ ಸಮಿತಿ ಮಾತೃಕೆಗಳಿಗೆ A is equal to minus A dash ಅಥವಾ A dash is equal to minus A ಸಹ ಆಗಿರುತ್ತದೆ. ಉದಾಹರಣೆಗೆ 0 -3 4 3 0 9 -4 -9 0.
ಈ ಉದಾಹರಣೆಯಲ್ಲಿ ಪ್ರಧಾನ ಕರ್ಣಾಂಶಗಳನ್ನು ಗಮನಿಸಿದರೆ ಅವೆಲ್ಲವೂ ಶೂನ್ಯವಾಗಿದ್ದು ಉಭಯ ಪಾರ್ಶ್ವದಲ್ಲಿನ ಅಂಶಗಳು ಸಮನಾಗಿವೆ, ಗಮನಿಸಿ. ಆದರೆ ಅವುಗಳ ಚಿಹ್ನೆಗಳು ಬೇರೆ ಬೇರೆಯಾಗಿವೆ. +3 -3, -4 +4, -9 +9. ಎರಡನೇ ಉದಾಹರಣೆಯಲ್ಲಿ 0 9 -9 0ಯಲ್ಲಿಯೂ ಸಹ ಇದೇ ಲಕ್ಷಣವನ್ನು ಗಮನಿಸಬಹುದು. ಆಯತ ಮಾತೃಕೆ ಬಗ್ಗೆ ತಿಳಿಯೋಣ. ಅಡ್ಡ ಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆ ಬೇರೆ ಬೇರೆಯಾಗಿದ್ದರೆ ಅದನ್ನು ಆಯತ ಮಾತೃಕೆ ಅಂತೇವೆ. ಈ ಮೊದಲು ಚರ್ಚೆ ಮಾಡಿದಂಥ ಎಲ್ಲ ಮಾತೃಕೆಗಳು ಕೂಡ ವರ್ಗ ಮಾತೃಕೆಗಳಿಗೆ ಉದಾಹರಣೆಗಳಾಗಿದ್ದವು. ಆದರೆ ಆಯತ ಮಾತೃಕೆಯಲ್ಲಿ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆ ಬೇರೆ ಬೇರೆಯಾಗಿರುತ್ತದೆ. ಉದಾಹರಣೆಗೆ 2 3 4 5 7 9 ಈ ಮಾತೃಕೆಯಲ್ಲಿ 2 ಅಡ್ಡ ಸಾಲುಗಳಿವೆ ಮತ್ತು 3 ಕಂಬ ಸಾಲುಗಳಿವೆ. ಎರಡನೇ ಉದಾಹರಣೆ 6 0 2 3 7 5 7 ಈ ಉದಾಹರಣೆಯಲ್ಲಿ 3 ಅಡ್ಡ ಸಾಲುಗಳು 2 ಕಂಬ ಸಾಲುಗಳಿವೆ. ಹಾಗಾಗಿ ಈ ಮಾತೃಕೆ ಕೂಡ ಆಯತ ಮಾತೃಕೆಗೆ ಉದಾಹರಣೆಯಾಗುತ್ತದೆ. ಸ್ತಂಭ ಅಥವಾ ಕಂಬ ಸಾಲಿನ ಮಾತೃಕೆ ಬಗ್ಗೆ ತಿಳಿಯೋಣ. ಒಂದೇ ಒಂದು ಕಂಬ ಸಾಲನ್ನು ಹೊಂದಿರುವ ಮಾತೃಕೆಯನ್ನು ಸ್ತಂಭ ಮಾತೃಕೆ ಅಥವಾ ಕಂಬ ಸಾಲಿನ ಮಾತೃಕೆ ಎನ್ನುತ್ತೇವೆ. ಉದಾಹರಣೆಗೆ 1 3 4 ಈ ಮಾತೃಕೆಯಲ್ಲಿ ಕೇವಲ ಒಂದೇ ಒಂದು ಅಡ್ಡ ಸಾಲಿದ್ದು 3 ಕಂಬ ಸಾಲುಗಳಿವೆ. ಹಾಗಾಗಿ ಒಂದೇ ಒಂದು ಕಂಬ ಸಾಲನ್ನು ಹೊಂದಿರುವುದರಿಂದ ಈ ಮಾತೃಕೆಯನ್ನು ಸ್ತಂಭ ಅಥವಾ ಕಂಬ ಸಾಲಿನ ಮಾತೃಕೆ ಎನ್ನುತ್ತೇವೆ. ಎರಡನೇ ಉದಾಹರಣೆ 5 7 ಈ ಮಾತೃಕೆಯಲ್ಲೂ ಸಹ ಕೇವಲ ಒಂದು ಕಂಬ ಸಾಲು ಇರುವುದರಿಂದ ಇದನ್ನು ಕಂಬ ಸಾಲಿನ ಮಾತೃಕೆ ಎನ್ನುತ್ತೇವೆ. ಅಡ್ಡ ಸಾಲಿನ ಮಾತೃಕೆ ಅಥವಾ ಅಡ್ಡ ಮಾತೃಕೆ ಬಗ್ಗೆ ತಿಳಿಯೋಣ. ಕೇವಲ ಒಂದೇ ಒಂದು ಅಡ್ಡ ಸಾಲನ್ನು ಹೊಂದಿರುವ ಮಾತೃಕೆಯನ್ನು ಅಡ್ಡ ಸಾಲಿನ ಮಾತೃಕೆ ಅಥವಾ ಅಡ್ಡ ಮಾತೃಕೆ ಎನ್ನುತ್ತೇವೆ. ಉದಾಹರಣೆಗೆ ಮಾತೃಕೆ 1 2 4, ಎರಡನೇ ಉದಾಹರಣೆ ಮಾತೃಕೆ 7 6. ಈ ಮಾತೃಕೆಗಳಲ್ಲಿ ಒಂದೇ ಒಂದು ಅಡ್ಡ ಸಾಲು ಇರುವುದರಿಂದ ಕಂಬ ಸಾಲುಗಳ ಸಂಖ್ಯೆ ಬೇರೆ ಬೇರೆ ಇದ್ದರೂ ಸಹ ಅದನ್ನು ಅಡ್ಡ ಸಾಲಿನ ಮಾತೃಕೆ ಎನ್ನುತ್ತೇವೆ. ಶೂನ್ಯ ಮಾತೃಕೆ ಬಗ್ಗೆ ತಿಳಿಯೋಣ. ಮಾತೃಕೆಯಲ್ಲಿನ ಅಂಶಗಳೆಲ್ಲವೂ ಶೂನ್ಯವಾಗಿದ್ದರೆ ಆ ಮಾತೃಕೆಯನ್ನು ಶೂನ್ಯ ಮಾತೃಕೆ ಎನ್ನುತ್ತೇವೆ. ಶೂನ್ಯ ಮಾತೃಕೆ ಆಯತ ಮಾತೃಕೆ ಅಥವಾ ವರ್ಗ ಮಾತೃಕೆ ಆಗಿರಬಹುದು, ಏನಾರು ಆಗಿರಬಹುದು, ಅದರ ಶ್ರೇಣಿ ಬೇರೆ ಆಗಿರಬಹುದು. ಉದಾಹರಣೆಗೆ 0 0 0 0 0 0. ಉದಾಹರಣೆ 2 0 0 0 0. ಮೊದಲನೇ ಉದಾಹರಣೆಯಲ್ಲಿ ಶೂನ್ಯ ಮಾತೃಕೆಯ ಶ್ರೇಣಿ 2 × 3, ಎರಡನೇ ಉದಾಹರಣೆಯಲ್ಲಿ ಮಾತೃಕೆಯ ಶ್ರೇಣಿ 2 × 2.
ಸ್ಥಳಾಂತರ ಮಾತೃಕೆಯ ಬಗ್ಗೆ ತಿಳಿಯೋಣ. ಮಾತೃಕೆಯಲ್ಲಿನ ಅಡ್ಡ ಸಾಲುಗಳನ್ನು ಮತ್ತು ಕಂಬ ಸಾಲುಗಳನ್ನು ಅದಲು ಬದಲು ಮಾಡಿ ಬಂದಾಗ ಅದಲು ಬದಲು ಮಾಡಿ ಬರೆದ ಮಾತೃಕೆಯನ್ನು ಸ್ಥಳಾಂತರ ಮಾತೃಕೆ ಅಂತೇವೆ. ಉದಾಹರಣೆಗೆ ಎ ಮಾತೃಕೆಯ ಸ್ಥಳಾಂತರ ಮಾತೃಕೆಯನ್ನು ಎ ಡ್ಯಾಶ್ನಿಂದ ಸೂಚಿಸುತ್ತೇವೆ. 1 3 4 3 7 5 8 9 6 ಈ ಮಾತೃಕೆಯನ್ನು ಸ್ಥಳಾಂತರಿಸಿದಾಗ ಆ ಮಾತೃಕೆಯಲ್ಲಿನ ಮೊದಲ ಅಡ್ಡ ಸಾಲು 1 3 4, ಅದನ್ನು ಮೊದಲನೇ ಕಂಬ ಸಾಲಾಗಿ ಬರೆಯಬೇಕು, ಅಂದರೆ 1 3 4. ಎರಡನೇ ಅಡ್ಡ ಸಾಲು 3 7 5, ಅದನ್ನು ಎರಡನೇ ಕಂಬ ಸಾಲಾಗಿ ಬರೆದರೆ 3 5 7. ಮೂರನೇ ಅಡ್ಡ ಸಾಲು 8 9 6, ಅದು ಮೂರನೇ ಕಂಬ ಸಾಲಾಗಿ ಬರೆದಾಗ 8 9 6. ಹಾಗಾಗಿ ಮೊದಲನೇ ಮಾತೃಕೆಯಲ್ಲಿನ ಅಡ್ಡ ಸಾಲುಗಳನ್ನು ಕಂಬ ಸಾಲುಗಳಾಗಿ ಅಥವಾ ಕಂಬ ಸಾಲುಗಳನ್ನು ಅಡ್ಡ ಸಾಲುಗಳಾಗಿ ಪರಿವರ್ತನೆ ಮಾಡೋದರಿಂದ ಎರಡನೇ ಮಾತೃಕೆಯನ್ನು ಮೊದಲ ಮಾತೃಕೆಯ ಸ್ಥಳಾಂತರ ಮಾತೃಕೆ ಎನ್ನುತ್ತೇವೆ. ಮಾತೃಕೆಗಳ ಸಂಕಲನ ಮತ್ತು ವ್ಯವಕಲನದ ಬಗ್ಗೆ ತಿಳಿಯೋಣ. ಮುಖ್ಯವಾದ ನಿಯಮಗಳು: ಎರಡು ಮಾತೃಕೆಗಳನ್ನು ಕೂಡಲು ಅಥವಾ ಕಳೆಯಲು ಅವುಗಳ ಶ್ರೇಣಿ ಸಮನಾಗಿರಬೇಕು. ಮುಖ್ಯವಾದ ಅಂಶ, ಮಾತೃಕೆಗಳನ್ನು ಕೂಡಲು ಅಥವಾ ಕಳೆಯಲು ಅವುಗಳ ಶ್ರೇಣಿ ಸಮನಾಗಿರಬೇಕು. ಹಾಗಿದ್ದಾಗ ಮಾತ್ರ ಅವುಗಳನ್ನು ಕೂಡಲು ಅಥವಾ ಕಳೆಯಲು ಸಾಧ್ಯ. ಎರಡನೇ ನಿಯಮ, ಮಾತೃಕೆಗಳನ್ನು ಕೂಡುವಾಗ ಅಥವಾ ಕಳೆಯುವಾಗ ಅನುರೂಪವಾದ ಅಂಶಗಳನ್ನು ಮಾತ್ರ ಕೂಡಬೇಕು. ಉದಾಹರಣೆಗೆ ಮಾತೃಕೆ A is equal to 1 4 3 2, ಮಾತೃಕೆ B is equal to 3 2 4 6 ಆದರೆ A plus B is equal to ಅನುರೂಪ ಅಂಶಗಳು 1 + 3 4 + 2, ಅದೇ ರೀತಿ 3 + 4 2 + 6 ಈಕ್ವಲ್ಸ್ 1 + 3 4, 4 + 2 6, 3 + 4 7, 2 + 6 8 ಆಗಿರುತ್ತದೆ. ನಂತರ ನಾವು ಮಾತೃಕೆಗಳ ಗುಣಾಕಾರದ ಬಗ್ಗೆ ತಿಳಿಯೋಣ. ಮಾತೃಕೆಗಳ ಗುಣಾಕಾರದಲ್ಲಿನ ನಿಯಮಗಳು: ಮಾತೃಕೆಗಳನ್ನು ಗುಣಿಸಬೇಕಾದರೆ ಅವುಗಳ ಶ್ರೇಣಿ ಸಮನಾಗಿರಬೇಕಿಲ್ಲ. ಆದರೆ ಮೊದಲ ಮಾತೃಕೆಯಲ್ಲಿನ ಕಂಬ ಸಾಲುಗಳ ಸಂಖ್ಯೆಯು ಎರಡನೇ ಮಾತೃಕೆಯಲ್ಲಿನ ಅಡ್ಡ ಸಾಲುಗಳ ಸಂಖ್ಯೆಗೆ ಸಮನಾಗಿರಬೇಕು. ಉದಾಹರಣೆಗೆ ಮಾತೃಕೆಗಳನ್ನು ಗುಣಿಸುವಾಗ ಮೊದಲ ಮಾತೃಕೆಯಲ್ಲಿನ ಅಡ್ಡ ಸಾಲಿನ ಅಂಶಗಳನ್ನು ಎರಡನೇ ಮಾತೃಕೆಯಲ್ಲಿನ ಕಂಬ ಸಾಲಿನ ಅನುರೂಪ ಅಂಶಗಳಿಗೆ ಗುಣಿಸಿ ಮೊತ್ತವನ್ನು ಬರೆಯಬೇಕಾಗುತ್ತದೆ. ಉದಾಹರಣೆಯಾಗಿ ನಾವು ಮಾತೃಕೆ ಎ ಈಕ್ವಲ್ಸ್ 1 4 3 2, ಮಾತೃಕೆ ಬಿ ಈಕ್ವಲ್ಸ್ 3 2 4 6 ಆದರೆ ಎ ಇಂಟು ಬಿ ಈಕ್ವಲ್ಸ್ ಅನುರೂಪಾಂಶಗಳು ಮೊದಲನೇ ಮಾತೃಕೆಯಲ್ಲಿನ ಮೊದಲ ಅಡ್ಡ ಸಾಲಿನಲ್ಲಿನ ಅಂಶಗಳು 1 4, ಎರಡನೇ ಮಾತೃಕೆಯಲ್ಲಿನ ಮೊದಲ ಕಂಬ ಸಾಲು 3 4, ಅಲ್ಲಿ ಅಂಶಗಳನ್ನು ಅನುರೂಪ ಅಂಶಗಳು 1 ಮತ್ತು 3, ಅವುಗಳನ್ನು ಗುಣಿಸಿದರೆ 1 3 3 ಪ್ಲಸ್ ಎರಡನೇ ಅನುರೂಪ ಅಂಶಗಳು 4 ಪ್ಲಸ್ 4 ಮತ್ತು 4, 4 4 16, ಅಲ್ಲಿಗೆ 3 ಪ್ಲಸ್ 16. ಅದೇ ರೀತಿ ಮೊದಲನೇ ಮಾತೃಕೆಯಲ್ಲಿನ ಮೊದಲ ಅಡ್ಡ ಸಾಲಿನ ಅಂಶಗಳನ್ನು ಎರಡನೇ ಮಾತೃಕೆಯಲ್ಲಿನ ಎರಡನೇ ಅಡ್ಡ ಸಾಲಿನ ಅಂಶಗಳೊಂದಿಗೆ ಗುಣಿಸಬೇಕಾಗುತ್ತದೆ. ಅನುರೂಪ ಅಂಶಗಳು 1 ಮತ್ತು 2, ಅವುಗಳ ಗುಣಲಬ್ಧ 2. 4 ಮತ್ತು 6 ಅನುರೂಪ ಅಂಶಗಳು, ಅವುಗಳ ಗುಣಲಬ್ಧ 24, ಹಾಗಾಗಿ 2 ಪ್ಲಸ್ 24. ಮೊದಲ ಮಾತೃಕೆಯಲ್ಲಿನ ಮೊದಲ ಅಡ್ಡಸಾಲು ಮುಗಿದ ನಂತರ ಎರಡನೇ ಮಾತೃಕೆಯಲ್ಲಿನ ಎರಡನೇ ಅಡ್ಡಸಾಲನ್ನು ಪರಿಗಣಿಸಿ ಮೇಲೆ ಮಾಡಿದಂತೆಯೇ ಮುಂದುವರಿಸಿದರೆ 3 ಮತ್ತು 3 ಅನುರೂಪ ಅಂಶಗಳು, 3 3 9, 2 ಮತ್ತು 4 ಅನುರೂಪ ಅಂಶಗಳು, ಅವುಗಳ ಗುಣಲಬ್ಧ 8, ಹಾಗಾಗಿ 9 8 17 ಆಗುತ್ತದೆ. ಅದೇ ರೀತಿ ಎರಡನೇ ಅಡ್ಡಸಾಲು ಮತ್ತು ಎರಡನೇ ಕಂಬ ಸಾಲು, ಮೊದಲ ಮಾತೃಕೆಯಲ್ಲಿನ ಎರಡನೇ ಅಡ್ಡಸಾಲು, ಎರಡನೇ ಮಾತೃಕೆಯಲ್ಲಿನ ಎರಡನೇ ಕಂಬ ಸಾಲಿನ ಅನುರೂಪ ಅಂಶಗಳು 3 ಮತ್ತು 2, ಅವುಗಳ ಗುಣಲಬ್ಧ 6, 2 ಮತ್ತು 6 ಅವುಗಳ ಗುಣಲಬ್ಧ 12. ಹಾಗಾಗಿ ಎ ಇಂಟು ಬಿ ಮಾತೃಕೆ 3 ಪ್ಲಸ್ 16 ಈಕ್ವಲ್ಸ್ 19, 2 ಪ್ಲಸ್ 24 ಈಕ್ವಲ್ಸ್ 26, 9 ಪ್ಲಸ್ 8 17, 6 ಪ್ಲಸ್ 12 18 ಆಗಿರುತ್ತದೆ. ವಿಶೇಷ ಸೂಚನೆ: ಎ ಮಾತೃಕೆಯ ಶ್ರೇಣಿಯು 2 ಇಂಟು 3 ಮತ್ತು ಬಿ ಮಾತೃಕೆಯ ಶ್ರೇಣಿಯು 3 ಇಂಟು 2 ಆಗಿದ್ದರೆ ಎ ಕ್ರಾಸ್ ಬಿ ಅಥವಾ ಎ ಇಂಟು ಬಿ ಮಾತೃಕೆಯ ಶ್ರೇಣಿಯು 2 ಇಂಟು 2 ಆಗಿರುತ್ತದೆ. ಮೊದಲೇ ಹೇಳಿದಂತೆ ಮೊದಲ ಮಾತೃಕೆಯಲ್ಲಿನ ಕಂಬ ಸಾಲುಗಳ ಸಂಖ್ಯೆ 3, ಬಿ ಮಾತೃಕೆ ಎರಡನೇ ಮಾತೃಕೆಯಲ್ಲಿನ ಅಡ್ಡ ಸಾಲುಗಳ ಸಂಖ್ಯೆ 3 ಸಮನಾಗಿರುವುದರಿಂದ ಅವುಗಳ ಗುಣಿಸಬಹುದು. ಗುಣಿಸಿದಾಗ ಅವುಗಳ ಶ್ರೇಣಿ 2 ಇಂಟು 2 ಆಗಿರುತ್ತದೆ. ಅದೇ ರೀತಿ ಪಿ ಮಾತೃಕೆಯ ಶ್ರೇಣಿ 3 ಇಂಟು 3 ಮತ್ತು ಕ್ಯೂ ಮಾತೃಕೆಯ ಶ್ರೇಣಿ 3 ಇಂಟು 1 ಆಗಿದ್ದರೆ ಅವುಗಳನ್ನು ಗುಣಿಸಬಹುದು. ಏಕೆಂದರೆ ಪಿ ಮಾತೃಕೆಯಲ್ಲಿನ ಕಂಬ ಸಾಲುಗಳ ಸಂಖ್ಯೆ 3, ಕ್ಯೂ ಮಾತೃಕೆಯಲ್ಲಿನ ಅಡ್ಡ ಸಾಲುಗಳ ಸಂಖ್ಯೆ 3 ಆಗಿರುವುದರಿಂದ ಅವುಗಳ ಗುಣಲಬ್ಧ ಮಾತೃಕೆ ಪಿ ಇಂಟು ಕ್ಯೂ ಈಕ್ವಲ್ಸ್ ಆ ಮಾತೃಕೆಯ ಶ್ರೇಣಿಯು 3 ಇಂಟು 1 ಆಗಿರುತ್ತದೆ. ಗಮನಿಸಿ, ಈ ಉದಾಹರಣೆಯಲ್ಲಿ ಪಿ ಇಂಟು ಕ್ಯೂ ಮಾತೃಕೆಯನ್ನು ಕಂಡುಹಿಡಿಯಬಹುದು, ಆದರೆ ಕ್ಯೂ ಇಂಟು ಪಿ ಮಾತೃಕೆಯನ್ನು ಕಂಡುಹಿಡಿಯಲು ಆಗುವುದಿಲ್ಲ. ಏಕೆ? ಯೋಚಿಸಿ. ಧನ್ಯವಾದಗಳು.